ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಬರೆಯು ಬರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಿಮಗೆ ಬೋರ್ಡಿಂದ ಬಿಟ್ಟಿರುವಂತಹ ಮಾಡೆಲ್ ಕ್ವಶನ್ ಪೇಪರನ್ನು ಅವುಗಳ ಉತ್ತರದೊಂದಿಗೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಇದು ನಿಮಗೆ ಅಭ್ಯಾಸ ಪತ್ರಿಕೆಯಾಗೆ ಸೊ ಹಲವಾರು ಅಭ್ಯಾಸ ಪತ್ರಿಕೆಗಳನ್ನು ನಾನು ಇವತ್ತಿಂದ ಈ ಒಂದು ಸೀರೀಸನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನಿಮಗೆ ಈ ಒಂದು ಕ್ವಶನ್ ಪೇಪರ್ಗಳನ್ನು ನೀವು ರಿವೈಸ್ ಮಾಡೋದ್ರಿಂದ ನಿಮ್ಮ ಫೈನಲ್ ಎಕ್ಸಾಮ್ಗೆ ಇದರಲ್ಲಿ ಎಷ್ಟೋ ಕ್ವಶನ್ಸ್ಗಳು ಸಹ ಬರ್ತವೆ, ಮತ್ತು ನಿಮಗೆ ಒಂದು ಅಭ್ಯಾಸ ಆದಾಗೆ ಆಗುತ್ತೆ. ಹಾಗಾಗಿ ನಿಮಗೆ ಹೆಚ್ಚಿನ ಅಂಕಗಳನ್ನು ಗಳಿಸ್ಲಿಕ್ಕೂ ಸಹ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಒಟ್ಟಾರೆ ಎಂಬತ್ತು ಅಂಕಗಳಿರ್ತವೆ. ಮೊದಲನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. First question, five plus root three root five into five minus root five ಇದರ ಬೆಲೆ ಸೊನ್ನೆ, ಇಪ್ಪತ್ತು, ಇಪ್ಪತ್ತೈದು, ಐವತ್ತು. ನೋಡಿ ಮಕ್ಕಳ, ಇದು A plus B into A minus B ಫಾರ್ಮಲ್ಲಿದೆ. So ಹಾಗಾಗಿ ಏನಾಗುತ್ತೆ, five square minus root five whole square. So five root square root root cancel ಆದರೆ ಉಳಿಯೋದು ಐದು. ಇಪ್ ಐದೈದು ಇಪ್ಪತ್ತೈದು, ಇಪ್ಪತ್ತೈದರಿಂದ ಐದು ಹೋದರೆ ಇಪ್ಪತ್ತು. ಹಾಗಾಗಿ option B twenty is the right answer. ಎರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ನ ಅಳತೆ. ಸೊ ಎಕ್ಸ್ ಅನ್ನ ಕಂಡುಹಿಡಿಬೇಕು. ಆಬ್ವಿಯಸ್ಲಿ ಎಕ್ಸ್ನ ಅಳತೆ ಏನಾಗುತ್ತೆ, ನೂರ ಹತ್ತು ಡಿಗ್ರಿ ಆಗುತ್ತೆ. ಸೊ ಯಾವ ರೀತಿ ಅಂತ ಹೇಳಿದ್ರೆ ಇವೆರಡು ಕರೆಸ್ಪಾಂಡಿಂಗ್ ಆಂಗಲ್ಸ್ ಆಗ್ತವೆ, ಅರ್ಥ ಆಗ್ತಾ ಇದೆಯಲ್ಲ? ಸೊ ಹಾಗಾಗಿ ಅನುರೂಪ ಕೋನಗಳು ಅಂತ ಹೇಳಿ ನಾವು ಕರಿತೀವಿ. ಸೊ ಹಾಗಾಗಿ ಅವೆರಡು ಅನುರೂಪ ಕೋನಗಳಾಗೋದ್ರಿಂದ so x is hundred and ten degree. ಮೂರನೇ ಪ್ರಶ್ನೆ, ಬಹುಪದೋಕ್ತಿ P of x is equal to x plus five ನ ಶೂನ್ಯತೆ. So obviously x plus five, so ಅಲ್ಲೇನಾಗುತ್ತೆ, zero ಕೊಟ್ಟರೆ ಫೈವ್ ಅನ್ನ ಈ ಕಡೆ ತಗೊಂಡ್ರೆ x is equal to minus five, option B minus five is the right answer. Fourth question, ಈ ಕೆಳಗಿನ ಅವುಗಳಲ್ಲಿ ಸಮೀಕರಣ three x minus y is equal to seven ಇದರ ಪರಿಹಾರ ಆಗಲ್ಲ, ಪರಿಹಾರ ಆಗಿಲ್ಲದ್ದು. ಸೊ ಹಾಗಾಗಿ ಇಲ್ಲಿ ನೋಡಿ, ನೀವು ಇದರ ವ್ಯಾಲ್ಯೂಸ್ ಅನ್ನ ಫೈಂಡ್ ಮಾಡಿ ಮಕ್ಕಳ. ಸೊ ಇದರಲ್ಲಿ ಎ ಒನ್ ಕಾಮ ಟೂ ಈ ಸಮೀಕರಣದ ಇದು ಪರಿಹಾರ ಆಗಿಲ್ಲ, ಹಾಗಾಗಿ option A is the right answer. Fifth question, minus three comma minus five ಈ ಬಿಂದುವನ್ನ ಹೊಂದಿರುವ ಕಾರ್ಟೀಷಿಯನ್ ಸಮತಲ ಚತುರ್ಥಕ. ಸೊ ನಿಮಗೆ ಮಕ್ಕಳ ಇದು ಗೊತ್ತಿರಬೇಕು, ಇದು ಮೂರನೇ ಚತುರ್ಥಕಕ್ಕೆ ಬರ್ತದೆ. ಯಾಕೆಂದ್ರೆ ಮೊದಲನೇ ಚತುರ್ಥಕ ಅಂದ್ರೆ ಪ್ಲಸ್ ಪ್ಲಸ್, ಎರಡನೇ ಚತುರ್ಥಕ ಅಂತ ಹೇಳಿದ್ರೆ ಮೈನಸ್ ಪ್ಲಸ್, ಮೂರನೇ ಚತುರ್ಥಕ ಮೈನಸ್ ಮೈನಸ್, ನಾಲ್ಕನೇ ಚತುರ್ಥಕಕ್ಕೆ ಬಂದ್ರೆ ಪ್ಲಸ್ ಮೈನಸ್. ಹಾಗಾಗಿ ಅದಷ್ಟು ಗೊತ್ತಿರಲಿ ಮಕ್ಕಳ. ಸೊ ಇದು ಮೂರನೇ ಚತುರ್ಥಕಕ್ಕೆ ಬರ್ತದೆ. ಆರನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಓ ಬಿಂದುವು ಎ ಬಿ ರೇಖಾಖಂಡದ ಮಧ್ಯ ಬಿಂದುವಾಗಿದೆ. ಹಾಗಾದರೆ ಇವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು? So A O is equal to two O B wrong, A O greater than A B it's also wrong, A O is equal to O B, A B is equal to half A O. So ಕೊಟ್ಟಿರೋದ್ರಲ್ಲಿ option C A O is equal to O B is the right answer.
ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ P Q is equal to P R ಕೋನ O Q P R is equal to forty degree ಆದರೆ ಕೋನ ಪಿ ಕ್ಯೂ ಆರ್ನ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ನೋಡಿ ಮಕ್ಕಳ, ಪಿ ಕ್ಯೂ ಮತ್ತೆ ಪಿ ಆರ್ ಏನಾಗಿದೆ ಸಮ ಅಂದ್ರೆ ಹಾಗಾದ್ರೆ ಇದೇನಾಗುತ್ತೆ ಹೇಳಿ? ಸೊ ಇದು ಒಂದು ಐಸೋಸೆಲಸ್ ಟ್ರಯಾಂಗಲ್ ಆಗುತ್ತೆ, ಎರಡು ಬಾಹುಗಳು ಸಮನಾಗಿರೋದ್ರಿಂದ. ಸೊ ಹಾಗಾಗಿ ಆಬ್ವಿಯಸ್ಲಿ ಅದರ ಅಪೋಸಿಟ್ ಆಂಗಲ್ಸ್ ಏನಾಗಿರ್ತವೆ ಮಕ್ಕಳ, ಈಕ್ವಲ್ ಆಗಿರ್ತದೆ. ಅವ್ರು ಕೊಟ್ಟಿದ್ದಾರೆ ಕ್ಯೂ ಪಿ ಆರ್ ಎಷ್ಟು ಫಾರ್ಟಿ ಡಿಗ್ರಿ, ಇದು ಫಾರ್ಟಿ ಡಿಗ್ರಿ ಆದ್ರೆ ಉಳಿಯುವಂಥದ್ದೇನು ಒನ್ ಏಯ್ಟಿ ಮೈನಸ್ ಫಾರ್ಟಿ ಮಾಡಿದ್ರೆ will get one forty. So one forty ಅಂದ್ರೆ ಸೊ ಇವೆರಡು ಸಮವಾಗಿರ್ತವೆ ಅಂದ್ರೆ ಇದು ಸೆವೆಂಟಿ ಸೆವೆಂಟಿ ಬರ್ತದೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option D seventy is the right answer. ಎಂಟನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಗಣಿತ ವಿಷಯದಲ್ಲಿ ಶೇಕಡ ನೂರು ಅಂಕಗಳನ್ನು ಗಳಿಸುವ ಸಂಭವನೀಯತೆಯು ಝೀರೋ ಪಾಯಿಂಟ್ ನೈನ್ ಆದರೆ ಶೇಕಡ ನೂರು ಅಂಕಗಳನ್ನು ಗಳಿಸದಿರುವ ಸಾಧ್ಯತೆ ಝೀರೋ ಪಾಯಿಂಟ್ ಒನ್. ಯಾಕೆಂದ್ರೆ E is equal to one ಯಾವಾಗ ಆಗ್ತದೆ ಅಂದ್ರೆ ಇವೆರಡನ್ನ ಕೂಡಿಸಿ, ಹಾಗಾಗಿ one minus zero point nine ಮಾಡಿದ್ರೆ ಸಂಭವನೀಯತೆ ನೂರು ಅಂಕ ಗಳಿಸದಿರುವ ಸಂಭವನೀಯತೆ ಝೀರೋ ಪಾಯಿಂಟ್ ಒನ್ ಆಗುತ್ತೆ. ಹಾಗಾಗಿ option C is the right answer. So ಇದಿಷ್ಟು ಮಕ್ಕಳು ನಿಮಗೆ multiple choice questions. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆ ಇದಾವೆ. ಒಂಬತ್ತನೇದು, ಎಂಟರ ಘಾತ ಎರಡು ಭಾಗಿಸು ಮೂರು ಇದರ ಬೆಲೆ ಕಂಡುಹಿಡಿಯಿರಿ. ಎಂಟು ಅನ್ನೋದನ್ನ ನಾವು ಎರಡರ ಘಾತ ಮೂರು ಅಂತ ಬರ್ಕೋಬಹುದು. ಹಾಗಾಗಿ ಏನಾಗುತ್ತೆ, ಎರಡರ ಘಾತ ಮೂರು ಬರ್ಕೊಂಡ್ರೆ ಮೂರು ಮೂರು ಕ್ಯಾನ್ಸಲ್ ಆದ್ರೆ ಉಳಿಯೋದು ಎರಡು ಸ್ಕ್ವೇರ್. ಸೊ ಅಲ್ಲಿಗೆ ನಾಲ್ಕಾಗುತ್ತೆ. ಹತ್ತನೇ ಪ್ರಶ್ನೆ, ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತ ಎಷ್ಟು ಸರಳ ಅಪರಿಮಿತ. ಸೊ ಎಷ್ಟು ಬೇಕಾದ್ರೂ ಲ ಸರಳ ರೇಖೆಯನ್ನ ಎಳಿಬಹುದು. ಹನ್ನೊಂದನೇ ಪ್ರಶ್ನೆ, ಚತುರ್ಥಕದ ಒಳ ಕೋನಗಳ ಮೊತ್ತ ಆಬ್ವಿಯಸ್ಲಿ ಮುನ್ನೂರ ಅರವತ್ತು ಡಿಗ್ರಿ. ಹನ್ನೆರಡನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಸಾಮಾನ್ಯ ಪಾದ ಮತ್ತೆ ಸಮಾಂತರ ರೇಖೆಗಳನ್ನು ಹೆಸರಿಸಿ. ಸೊ ಸಾಮಾನ್ಯ ಪಾದ ಸಿ ಡಿ ಸಾಮಾನ್ಯ ಪಾದ. ಸೊ ಅವ್ರೇನು ಕೇಳಿದರೆ ಸಮಾಂತರ ರೇಖೆಗಳನ್ನ ಕೇಳಿದರೆ, ಹಾಗಾಗಿ A F parallel to C D ಆಗುತ್ತೆ. A F parallel to C D. So ಇವೆರಡು ಸಮಾಂತರ ರೇಖೆಗಳು. ಹದಿಮೂರನೇ ಪ್ರಶ್ನೆ, ಎಕ್ಸ್ ಮೈನಸ್ ವೈ ಹೋಲ್ ಸ್ಕ್ವೇರ್ನ ವಿಸ್ತೃತ ರೂಪವನ್ನು ಬರೆಯಿರಿ. X minus y whole square is equal to x square plus y square minus two x y. Pop
So fourteen fourteenth question, x is equal to two ಎಂಬ ಸಮೀಕರಣವನ್ನ ಪ್ರತಿನಿಧಿಸುವ ರೇಖೆಯು ಯಾವ ಅಕ್ಷಕ್ಕೆ ಸಮಾಂತರವಾಗಿರ್ತದೆ? So x is equal to two ಅಂದ್ರೆ ಈ ರೇಖೆಯು ವೈ ಅಕ್ಷಕ್ಕೆ ಸಮಾಂತರವಾಗಿರುತ್ತದೆ. ಸೊ ಹಾಗಾಗಿ ಆನ್ಸರು ವೈ ಅಕ್ಷ. ಹದಿನೈದನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಕೋನ A O B is equal to ಕೋನ ಸಿ ಒ ಡಿ ಮತ್ತು A B is equal to two centimetre ಆದರೆ ಸಿ ಡಿಯ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ನೋಡಿ ಒಂದು ವೃತ್ತವನ್ನ ಕೊಟ್ಟಿದ್ದಾರಲ್ಲ ಮಕ್ಕಳ. ಸೊ ಈಗ ಅವ್ರು ನಮಗೆ ಕೊಟ್ಟಿರೋದೇನು, A O B is equal to C O D ಅಂದ್ರೆ ಈ ಕೋನಗಳೇನಾಗಿದ್ದಾವೆ? ಸಮನಾಗಿದ್ದಾವೆ. ಮತ್ತೆ ಎ ಬಿ ಕೊಟ್ಟಿದ್ದಾರೆ ಟೂ ಸೆಂಟಿಮೀಟರ್. ಸೊ ಕಂಡುಹಿಡಿಬೇಕಾಗಿರೋದು ಸಿ ಡಿ. ಸೊ ಇವೆರಡು ಸಮನಾಗಿದೆ ಅಂದ್ರೆ ಅನುರೂಪ ಬಾಹುಗಳು ಸಹ ಸಮನಾಗಿರ್ತವೆ. ಹಾಗಾಗಿ ಸಿ ಡಿನೂ ಏನಾಗಿರುತ್ತೆ? ಎರಡು ಸೆಂಟಿಮೀಟರ್ ಆಗಿರುತ್ತೆ. ಯಾಕೆಂದ್ರೆ ಅದೊಂದು ಚಕ್ರೀಯ ಚತುರ್ಭುಜ ಚ ಇರೋ ಆಗಿರೋದ್ರಿಂದ ಸೊ ಅದು ಎರಡು ಸೆಂಟಿಮೀಟರ್ ಆಗುತ್ತೆ. ಹದಿನಾರನೇ ಪ್ರಶ್ನೆ, ನೇರ ವೃತ್ತ ಎಚ್ ಮತ್ತು ತ್ರಿಜ್ಯ ಆರ್ ಆಗಿರುವ ಸಿಲಿಂಡರ್ ಮತ್ತು ಶಂಕುವಿನ ಘನಫಲಗಳ ಅನುಪಾತವನ್ನ ಕಂಡುಹಿಡಿಯಿರಿ. ಸೊ ಸಿಲಿಂಡರಿನ ಘನಫಲ ಮತ್ತೆ ಶಂಕುವಿನ ಘನಫಲದ ಅನುಪಾತ ಮೂರು ಎಷ್ಟು ಒಂದಾಗಿರುತ್ತೆ. ಸೊ ಇದಿಷ್ಟು one word answer questions. Next third main. So ಇಲ್ಲಿ ಎಂಟು ಪ್ರಶ್ನೆಗಳಿದಾವೆ ಮಕ್ಕಳ. ಹದಿನೇಳನೇ ಪ್ರಶ್ನೆ, ಐದು ಮತ್ತೆ ಏಳರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ ಐದು ಮತ್ತೆ ಆರರ ನಡುವಿನ ಅಂತ ಬಂದಾಗ ಸೊ ಅವ್ರು ಎಷ್ಟು ಕೇಳಿರೋದು? ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಐದು ಪ್ಲಸ್ ಆರು ಪ್ಲಸ್ ಐದನ್ನ ಮಾಡಿದ್ರೆ ಎಷ್ಟು ಬರುತ್ತೆ? ಹನ್ನೊಂದು ಬರುತ್ತೆ. ಸೊ ಅದನ್ನ ಮಲ್ಟಿಪ್ಲೈ ಮಾಡಿ ಆ ರೀತಿನಾದ್ರೂ ಮಾಡ್ಬೋದು. Otherwise you can take like this. ಇಲ್ಲಿ ನೋಡಿ, ಫೈವ್ ಪ್ಲಸ್ ಸಿಕ್ಸ್ ಮಾಡಿದ್ರೆ ಡಿವೈಡೆಡ್ ಬೈ ಟೂ ಮಾಡಿ, ಸೊ ಹನ್ನೊಂದು ಭಾಗಿಸು ಎರಡು. ಸೊ ಈ ಮಾದರಿಯಲ್ಲಾದ್ರೂ ನೀವು ನಾಲ್ಕು ಸಂಖ್ಯೆಗಳನ್ನ ಮಾಡ್ಬೋದು. ಇದೇ ಮಾಡಬೇಕು ಅಂತ ಇಲ್ಲ. ಸೊ ಈ ರೀತಿಯನ್ನು ಮಾಡಿನೂ ಮಾಡಿ, ಅಥವಾ ಈ ರೀತಿನಾದ್ರೂ ಮಾಡ್ಬೋದು. Fifty one by ten, fifty two by ten, fifty four fifty three ಈ ರೀತಿ ಮಾಡಿನೂ ಸಹ ಮಾಡ್ಬೋದು. ಸೊ ನಿಮಗೆ ಗೊತ್ತಿರೋದ್ರಿಂದ ಡೈರೆಕ್ಟ್ ಆನ್ಸರ್ ನಿಮಗೆ ಕೊಟ್ಟಿದ್ದೀನಿ. ಹದಿನೆಂಟನೇ ಪ್ರಶ್ನೆ, ಚಿತ್ರದಲ್ಲಿ P Q parallel R S ಕೋನ Q P T is equal to forty five degree ಆದರೆ ಟಿ ಆರ್ ಎಸ್ ಅನ್ನ ಕಂಡುಹಿಡಿಯಿರಿ. ಸೊ ಈ ಪಿ ಕ್ಯೂ ಮತ್ತೆ ಆರ್ ಎಸ್ ಏನಾಗಿದೆ? ಸಮಾಂತರ ರೇಖೆಗಳಾಗಿದೆ. ಸೊ ಅವರೇ ಕೊಟ್ಟಿದ್ದಾರೆ ಕೋನ ಕ್ಯೂ ಪಿ ಟಿ ಎಷ್ಟಿದೆ ಅಂತೆ ಮಕ್ಕಳ? ನಲವತ್ತೈದು ಡಿಗ್ರಿ. ಸೊ ಆಬ್ವಿಯಸ್ಲಿ ನೋಡಿ, ಇದನ್ನ ಒಂದು ಛೇದಕ ರೇಖೆ ತಗೊಂಡ್ರೆ ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಬರ್ಕೊಳ್ಳೋಣ, Q P T is equal to T S R, ಯಾಕೆಂದ್ರೆ ಅದು ಪರ್ಯಾಯ ಕೋನಗಳು ಆಗ್ತವೆ, ಸಾರಿ ಅವು ಪರ್ಯಾಯ ಕೋನಗಳಾಗ್ತವೆ. ಹಾಗಾಗಿ ತ್ರಿಭುಜ ಆರ್ ಟಿ ಎಸ್ ಅಲ್ಲಿ ಸೊ ಆಲ್ರೆಡಿ ಅವರು ಇಲ್ಲಿ ಲಂಬ ಕೋನದ್ ಕೊಟ್ಟಿದ್ದಾರೆ ಅಂದ್ರೆ ಅದು ತೊಂಬತ್ತು ಡಿಗ್ರಿ. ತೊಂಬತ್ತು degree plus forty five degree is equal to one eighty ಆದ್ರೆ ಏನ್ ಮಾಡ್ತೀರಿ? One eighty minus ninety minus forty five ಮಾಡಿದ್ರೆ the remaining is forty five degree. ಹಾಗಾಗಿ ಟಿ ಆರ್ ಎಸ್ ಸಹ ಏನಾಗಿರ್ತದೆ? ನಲವತ್ತೈದು ಡಿಗ್ರಿ ಆಗಿರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಇ ಎಫ್ ಜಿ ಮತ್ತು ಎಚ್ಗಳು ಕ್ರಮವಾಗಿ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಬಾಹುಗಳ ಮಧ್ಯಬಿಂದುಗಳಾದರೆ ವಿಸ್ತೀರ್ಣ E F G H is equal to half ವಿಸ್ತೀರ್ಣ ಎ ಬಿ ಸಿ ಡಿ ಎಂದು ಸಾಧಿಸಿ. ಸೊ ಚಿತ್ರವನ್ನ ನೋಡ್ಕೊಳ್ಳಿ ಮಕ್ಕಳ ಇಲ್ಲಿ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎರಡೂ ಚತುರ್ಭುಜದ ನಡುವೆ ಒಂದು ನಮಗೆ ರೆಕ್ಟ್ಯಾಂಗಲ್ ಕಾಣಿಸ್ತಾ ಇದೆ, ನೀಟಾಗಿ ನೋಡಿ. ಸೊ ಚಿತ್ರದಲ್ಲಿ ಎಚ್ ಮತ್ತು ಎಫ್ ಗಳನ್ನ ನೀವು ಸೇರಿಸ್ಕೊಳ್ಳಿ. ಸೊ ಅವನ್ನ ಸೇರಿಸಿದಾಗ ಏನಾಗುತ್ತೆ? C D parallel to H F parallel to A B. So ಹಾಗಾಗಿ ವಿಸ್ತೀರ್ಣ ತ್ರಿಭುಜ H E F is equal to half ವಿಸ್ತೀರ್ಣ ಎ ಬಿ ಎಚ್. ಸೊ ಇದನ್ನ ಸಮೀಕರಣ ಒಂದು ಅಂತ ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಒಂದೇ ಪಾದ ಎಚ್ ಎಫ್ ಮತ್ತು A B parallel to H F ನಡುವೆ ಈ ಒಂದು ತ್ರಿಭುಜ ಇದೆ. ಹಾಗೇನೆ ತ್ರಿಭುಜ ತ್ರಿಭುಜದ ವಿಸ್ತೀರ್ಣ H F G is equal to half ವಿಸ್ತೀರ್ಣ ಎಚ್ ಎಫ್ ಸಿ ಡಿ. ಇದು ಸಹ ಒಂದೇ ಪಾದ ಎಚ್ ಎಫ್ ಮತ್ತು H F parallel to C D ನಡುವೆ ಇರೋದ್ರಿಂದ ಒಂದು ಮತ್ತು ಎರಡನ್ನ ಕೂಡಿದ್ರೆ ಏನಾಗುತ್ತೆ? ತ್ರಿಭುಜದ ವಿಸ್ತೀರ್ಣ ಎಚ್ ಇ ಎಫ್ ಪ್ಲಸ್ ವಿಸ್ತೀರ್ಣ H F G is equal to half ವಿಸ್ತೀರ್ಣ H F C D plus half ವಿಸ್ತೀರ್ಣ ಎ ಬಿ ಎಚ್ ಆಗುತ್ತೆ. ಸೊ ಇದಿಷ್ಟನ್ನ ನಾವು ತಗೊಂಡ್ರೆ ಏನಾಗುತ್ತೆ? ಎ ಬಿ ಸಿ ಡಿ ಆಗುತ್ತೆ. ಏಕೆಂದ್ರೆ ಅವಷ್ಟು ಆ ತ್ರಿಭುಜದ ಒಳಗಡೆನೆ ಇರೋ ಅವಷ್ಟನ್ನು ಕೂಡಿಸಿದ್ರೆ ನಮಗೆ ತ್ರಿಭುಜ ಅದು ಚತುರ್ಭುಜ ಎ ಬಿ ಸಿ ಡಿ ಬರುತ್ತೆ. ಹಾಗಾಗಿ ವಿಸ್ತೀರ್ಣ E F G H is equal to half ವಿಸ್ತೀರ್ಣ ಎ ಬಿ ಸಿ ಡಿ ಆಗುತ್ತೆ. ಇಪ್ಪತ್ತನೇ ಪ್ರಶ್ನೆ, two x plus three y plus four ಝೆಡ್ನ ವರ್ಗವನ್ನ ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಿರಿ. So a plus b plus c whole square ಫಾರ್ಮಿಗೆ ಹಾಕಿದ್ರೆ will get the solution a square plus b square plus c square is equal to two a b plus two b plus two c. So ಇಷ್ಟಕ್ಕೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ four x square plus nine x square plus sixteen z square plus twelve x y plus twenty four y z plus sixteen z x ಬರ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗಿನ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ನ ಅಂದ್ರೆ ಆಯತ ನಕ್ಷೆಯನ್ನು ರಚಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಅವ್ರು ಕೊಟ್ಟಿದ್ದಾರೆ ಮಕ್ಕಳೇ zero to ten six, ten to twenty eight, twenty to thirty, thirty to forty, forty to fifty. So ಈ ರೀತಿ ನೋಡಿ ಹಿಸ್ಟೋಗ್ರಾಮನ್ನು ರಚಿಸಬೇಕು. ವೆರಿ ಇಂಪಾರ್ಟೆಂಟ್, ಟೂ ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ. ನಂತರ ಸಂಭವನೀಯತೆ ಮೇಲೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಒಂದು ಚೀಲದಲ್ಲಿ ಐದು ಗುಂಪು ಕೆಂಪು ಗೋಲಿಗಳು, ನಾಲ್ಕು ಹಸಿರು ಗೋಲಿಗಳು, ಒಂದು ಬಿಳಿ ಗೋಲಿ ಇದೆ. ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನ ತೆಗೆದಾಗ ಅದು ಹಸಿರು ಗೋಲಿ ಆಗುವ ಸಂಭವನೀಯತೆ ಎಷ್ಟು? So P of is equal to N of event by N of sample. So ಒಟ್ಟು ಗೋಲಿಗಳು ಎಷ್ಟಿದಾವೆ? ಹತ್ತು ಗೋಲಿಗಳು. ಹತ್ತರಲ್ಲಿ ಒಂದನ್ನ ಎಷ್ಟು ಅವ್ರು ಹೇಳಿರೋದು? ಹಸಿರು ಸಿಗೋ ನಾಲ್ಕು ಅಂತ ಹೇಳಿದ್ರೆ ಫೋರ್ ಬೈ ಟೆನ್. ಸೊ ಹಾಗಾಗಿ four by ten is the answer. ಇಪ್ಪತ್ಮೂರನೇ ಪ್ರಶ್ನೆ, ಲೋಹದ ಹಾಳೆಯಿಂದ ಎಪ್ಪತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಮತ್ತು ಎತ್ತರ ನೂರು ಸೆಂಟಿಮೀಟರ್ ಇರುವ ಒಂದು ಮುಚ್ಚಿದ ಸಿಲಿಂಡರಿನ ಆಕಾರದ ನೀರಿನ ತೊಟ್ಟಿಯನ್ನು ಮಾಡಲಾಗಿದೆ. ಇದಕ್ಕಾಗಿ ಬೇಕಾಗುವ ಲೋಹದ ಹಾಳೆಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಅವ್ರು ಕೊಟ್ಟಿದ್ದಾರೆ ಸಿಲಿಂಡರಿನ ಆಕಾರ, ಹಾಗಾಗಿ ನಮಗೆ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕು. ಸೊ ಹಾಗಾಗಿ ಬೇಕಾಗುವ ಹಾಳೆಯ ಲೋಹದ ಹಾಳೆ ಎಷ್ಟು? That is equal to ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಹಾಗಾಗಿ ಅದಕ್ಕೆ ಸೂತ್ರ two pi r into r plus h. So ಬೆಲೆಗಳನ್ನೆಲ್ಲ substitute ಮಾಡಿ, ತ್ರಿಜ್ಯ ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿದ್ದಾರೆ. ಸೊ ಪೈ ವ್ಯಾಲ್ಯೂ ಗೊತ್ತಿದೆ twenty two by seven. So add ಮಾಡಿ ಮಲ್ಟಿಪ್ಲೈ ಮಾಡಿದ್ರೆ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂಬತ್ತು ಸೆಂಟಿಮೀಟರ್ ಉದ್ದ, ಆರು ಮೀಟರ್ ಅಗಲ, ಮೂರು ಮೀಟರ್ ಎತ್ತರವಿರುವ ಕೋಣೆಯೊಂದರ ಒಳಭಾಗದ ಆರು ಮುಖಗಳಿಗೆ ಬಣ್ಣ ಬಳಿದು ಅಲಂಕರಿಸಬೇಕಾಗಿದೆ. ಪ್ರತಿ ಚದರ ಮೀಟರ್ಗೆ ಹತ್ತು ರೂಪಾಯಿ ತಗುಲುವ ವೆಚ್ಚ. ಸೊ ಇಲ್ಲಿ ಒಳಗಿನ ಗೋಡೆಗಳು, ಸೊ ನಮಗೆ ಗೊತ್ತಿದೆ ಗೋಡೆಗಳೆಲ್ಲ ಆಯತ ಆಯತಘನದಲ್ಲೇ ಇರ್ತವೆ. ಹಾಗಾಗಿ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ಸೊ ಅದು ಕೊಠಡಿಯ ಆರು ಒಳಭಾಗದ ಮುಖಗಳಾಗಿರ್ತವೆ. ಹಾಗಾಗಿ ಅದ್ರ ಘನದ ವಿಸ್ತೀರ್ಣ ಏನಿದೆ? Two of L B plus B H plus H L. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಮಕ್ಕಳ.
One ninety eight centimetre square ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ತದನಂತರ ಮೂರು ಅಂಕದ ಪ್ರಶ್ನೆಗಳಿಗೆ ನಾವು ಹೋಗೋಣ. ಸೊ ಇಲ್ಲಿ ನೋಡಿ, ರೂಟ್ ತ್ರೀ ಫೈವ್. ಸೊ ಇದನ್ನ ಸಂಖ್ಯಾ ರೇಖೆ ಮೇಲೆ ರಚಿಸ್ಲಿಕ್ಕೆ ನಮಗೆ ಹೇಳಿದ್ದಾರೆ. ಈ ರೀತಿ ನಾನು ಆಲ್ರೆಡಿ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮಕ್ಕಳ. ಸೊ ಹಾಗಾಗಿ ಡೈರೆಕ್ಟ್ ಪಿಕ್ಚರ್ ಅನ್ನ ಕೊಟ್ಟಿದ್ದೀನಿ, ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಿನ ಪ್ರಾಪ್ತಾಂಕಗಳಿಗೆ ಸರಾಸರಿ, ಮಧ್ಯಾಂಕ, ಬಹುಲಕ ಕಂಡುಹಿಡಿಯಿರಿ. ಬಹುಲಕ ಅಂದ್ರೆ ಮೋಸ್ಟ್ ರಿಪೀಟೆಡ್ ಒನ್, ಮಧ್ಯಾಂಕ ಸೊ ನೀವು ಅದನ್ನ ನೋಡಿ ಮಧ್ಯದ ನಂಬರ್ ಯಾವ್ದು ಬರುತ್ತೆ. ನೆಕ್ಸ್ಟ್ ಸರಾಸರಿ ಅಂದ್ರೆ ಎಲ್ಲವನ್ನ ಕೂಡಿಸಿ ಆ ಒಟ್ಟು ಎಷ್ಟು ಸಂಖ್ಯೆಗಳಿದಾವೆ ಅದನ್ನ ಇದ್ ಮಾಡ್ಬೇಕು. ಫಸ್ಟ್ ಏರಿಕೆ ಕ್ರಮದಲ್ಲಿ ಬರ್ಕೊಬಿಡೋಣ. ಸೊ ಏರಿಕೆ ಕ್ರಮದಲ್ಲಿ ಬರ್ಕೊಂಡ್ರೆ ನಮ್ಗೆ ಇಲ್ಲಿ ನೋಡಿ ಮಧ್ಯಾಂಕ ಏನ್ ಬರ್ತದೆ, ನಲವತ್ತೆಂಟು ಮತ್ತೆ ಐವತ್ತೆರಡು ಎರಡನ್ನೂ ಕೂಡಿಸ್ಬೇಕು. ಎರಡರಿಂದ ಬಾಗ್ಸಿದ್ರೆ ಐವತ್ತು ಬರುತ್ತೆ, ಐವತ್ತು ಮಧ್ಯಾಂಕ. ಸರಾಸರಿ ಅಂದ್ರೆ ಅಷ್ಟನ್ನು ಕೂಡಿಸಿ ಹತ್ತರಿಂದ ಬಾಗ್ಸಿದ್ರೆ ಐವತ್ಮೂರು ಬರುತ್ತೆ. ಬಹುಲಕ ಮೋಸ್ಟ್ ರಿಪೀಟೆಡ್ ಯಾವುದು, ಫಿಫ್ಟಿ ಟು, ಹಾಗಾಗಿ ಬಹುಲಕ ಫಿಫ್ಟಿ ಟು. ಸೊ ಮೂರು ಅಂಕ ತುಂಬಾ ಸುಲಭವಾಗಿ ಗಳಿಸ್ಬೋದು. ಇಪ್ಪತ್ತೇಳನೇದು, ಚತುರ್ಭುಜವೊಂದರ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಆ ಚತುರ್ಭುಜವು ಸಮಾಂತರ ಚತುರ್ಭುಜವಾಗಿರುತ್ತದೆ ಎಂದು ಸಾಧಿಸಿ. ಸೊ ಇಲ್ಲಿ ನಮಗೊಂದು ಪ್ರಮೇಯ ತುಂಬಾ ಈಸಿಯಾಗಿ ಮಾಡ್ಬೋದು. ಸೊ ಏನ್ ಕೊಟ್ಟಿದ್ದಾರೆ ದತ್ತ, ಎ ಬಿ ಸಿ ಡಿ ಅನ್ನೋದು ಒಂದು ಚತುರ್ಭುಜ. ಸೊ ಎ ಸಿ ಮತ್ತೆ ಬಿ ಡಿ ಅನ್ನೋದು ಕರ್ಣಗಳು. ಹಾಗಾಗಿ ಎ ಒ ಏನಾಗಿರ್ತದೆ, A O is equal to O C ಮತ್ತೆ D O is equal to O D. So ಏನ್ ಸಾಧಿಸ್ಬೇಕು ಅಂದ್ರೆ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ. ಸೊ ಇಲ್ಲಿ ನಮಗೆ ಎರಡು ಚಿ ತ್ರಿಭುಜಗಳು ಸಿಗ್ತವೆ, ತ್ರಿಭುಜ ಎ ಒ ಬಿ ಮತ್ತೆ ತ್ರಿಭುಜ ಸಿ ಒ ಡಿ. ಸೊ ಇವುಗಳಲ್ಲಿ ನೋಡಿ A O is equal to O C and D O is equal to O B, ಯಾಕೆಂದ್ರೆ ದತ್ತ ಅವರೇ ಕೊಟ್ಟಿದ್ದಾರೆ. ಹಾಗೆ ಅದಲ್ದಲೇನೆ ಎ ಒ ಬಿ ಮತ್ತು ಸಿ ಒ ಡಿ ಇವುಗಳೇನಾಗಿದೆ, ಶೃಂಗಾಭಿಮುಖ ಕೋನಗಳು. ಹಾಗಾಗಿ ಬಾಕೋಬಾ ಸಿದ್ಧಾಂತದ ಪ್ರಕಾರ ಎರಡು ತ್ರಿಭುಜಗಳೇನಾಗ್ತವೆ, ಸರ್ವಸಮ ತ್ರಿಭುಜಗಳು ಆಗ್ತವೆ. ಹಾಗಾಗಿ ಆ ಕೋನಗಳು ಕೋನ ಬಿ ಮತ್ತೆ ಕೋನ ಡಿನೂ ಏನಾಗಿರುತ್ತೆ, ಸಮವಾಗಿರ್ತದೆ. ಹಾಗಾಗಿ A B parallel to C D, ಅದೇ ರೀತಿ B C parallel to A D ಆಗೋದ್ರಿಂದ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ. ಚಿತ್ರದಲ್ಲಿ ಎ ಬಿ ಸಿ ಮತ್ತು ಡಿಗಳು ವೃತ್ತದ ಮೇಲಿನ ನಾಲ್ಕು ಬಿಂದುಗಳು. ಕೋನ B S C is equal to one thirty degree, E C D is equal to twenty degree ಇರುವಂತೆ ಎ ಸಿ ಮತ್ತು ಸಿ ಡಿಗಳು ಇನನ್ನು ಛೇದಿಸ್ತವೆ. ಕೋನ ಬಿ ಎ ಸಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ ಮಕ್ಕಳ, ಅವ್ರು ನಮಗೆ ಕೊಟ್ಟಿದ್ದಾರೆ ಕೋನ ಬಿ ಇ ಸಿ ಏನು ಕೊಟ್ಟಿದ್ದಾರೆ, ಒನ್ ತರ್ಟಿ ಡಿಗ್ರಿ. ಅದೇ ರೀತಿ ಕೋನ ಇ ಸಿ ಡಿ ಅನ್ನೋದು ಟ್ವೆಂಟಿ ಡಿಗ್ರಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಚಿತ್ರದಲ್ಲೇ ನಮಗೆ ನೋಡಿರೋ ಅರ್ಥ ಆಗುತ್ತೆ ಕೋನ D E C is equal to fifty degree, ಯಾಕೆಂದ್ರೆ ಅದು ಸರಳ ಯುಗ್ಮಗಳಾಗಿರೋದ್ರಿಂದ ಸೊ ಆಬ್ವಿಯಸ್ಲಿ ಅದು ಫಿಫ್ಟಿ ಡಿಗ್ರಿನೇ ಆಗುತ್ತೆ. ಅರ್ಥ ಆಗ್ತಾ ಇದೆ, ಇವು ಸರಳ ಯುಗ್ಮಗಳು. ಒನ್ ತರ್ಟಿ ಇದೆ, ಒನ್ ತರ್ಟಿ ಪ್ಲಸ್ ಫಿಫ್ಟಿ ಮಾಡಿದ್ರೆ ಒನ್ ಏಯ್ಟಿ. ಸೊ ಹಾಗಾಗಿ ಸರಳ ಯುಗ್ಮ ಆಗುತ್ತೆ. ಹಾಗಾಗಿ ನಮಗಿಲ್ಲಿ ಚಿತ್ರ E D C is equal to ಕೋನ E D C is equal to one ten degree, ಯಾಕೆಂದ್ರೆ ಅದು ತ್ರಿಭುಜದ ಒಳಕೋನಗಳ ಮೊತ್ತ. ಸೊ ಅಷ್ಟನ್ನು ನಮಗೆ ಆ್ಯಡ್ ಮಾಡಿದ್ರೆ will get hundred and ten. ಹಾಗಾಗಿ ತ್ರಿಭುಜ ಕೋನ B A C is equal to one ten degree, ಯಾಕೆಂದ್ರೆ ಒಂದೇ ಕಂಸದಲ್ಲಿ ಏರ್ಪಡಿಸಿರುವ ಕೋನಗಳು ಸಮನಾಗಿರ್ತವೆ. ಹಾಗಾಗಿ ಬಿ ಎ ಸಿ ಏನಾಗಿರುತ್ತೆ, ನೂರ ಹತ್ತು ಡಿಗ್ರಿ ಆಗಿರುತ್ತೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬಹುಪದೋಕ್ತಿ ಮೂರು ಎಕ್ಸ್ ಘಾತ ನಾಲ್ಕು ಮೈನಸ್ ನಾಲ್ಕು ಎಕ್ಸ್ ಘಾತ ಮೂರು ಮೈನಸ್ ಮೂರು ಎಕ್ಸ್ ಮೈನಸ್ ಒಂದನ್ನು ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿ. ಸೊ ಇಲ್ಲಿ ನೋಡಿ ನಿಮಗೆ ಭಾಗಾಕಾರ ಯಾವ ರೀತಿ ಮಾಡಿರೋದು ಕೊಟ್ಟಿದೆ ಮಕ್ಕಳ, ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಮೂವತ್ತನೇ ಪ್ರಶ್ನೆ, ಇ ಮತ್ತು ಎಫ್ಗಳು ಕ್ರಮವಾಗಿ ತ್ರಿಭುಜ ಎ ಬಿ ಸಿನ ಸಮವಾದ ಬಾಹುವಾದ ಎ ಬಿ ಮತ್ತು ಎ ಸಿಗಳ ಮಧ್ಯ ಬಿಂದುವಾದರೆ B F is equal to C F ಎಂದು ಸಾಧಿಸಿ. ಸೊ ಅದನ್ನು ಪ್ರೂವ್ ಮಾಡಿರೋದನ್ನು ಸಹ ಇಲ್ಲಿ ನಿಮಗೆ ಕೊಟ್ಟಿದ್ದೇವೆ. ಇದಿಷ್ಟು ತುಂಬಾನೇ ಈಸಿ ಇದೆ ಮಕ್ಕಳ, ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, two x plus y is equal to four ರೇಖಾತ್ಮಕ ಸಮೀಕರಣದ ನಕ್ಷೆ ರಚಿಸಿ. ಫಸ್ಟ್ ನೀವು ಸಮೀಕರಣವನ್ನ ಬರ್ಕೊಂಡು ಅದರ ವ್ಯಾಲ್ಯೂಸ್ ಅನ್ನ ಕಂಡುಹಿಡಿಬೇಕು. ಫಸ್ಟ್ ನೀವು ಝೀರೋ ವೈಗಾದ್ರೂ ಬೆಲೆ ಕೊಡಿ ಅಥವಾ ಎಕ್ಸ್ಗಾದ್ರೂ ಬೆಲೆ ಕೊಡಿ. ಸೊ ಬಂದ ನಂತರ ಆ ಟೇಬಲ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಎಕ್ಸ್ಗೆ ವ್ಯಾಲ್ಯೂವನ್ನು ಕೊಟ್ಟಾಗ ವೈ ಬೆಲೆ ಫೋರ್ ಬಂದಿದೆ. ಅದೇ ರೀತಿ ಇನ್ನೊಂದು ಬಾರಿ ಕೊಟ್ಟಾಗ ಟೂ ಬಂದಿದೆ. ಸೊ ಇವೆರಡು ಪಾಯಿಂಟ್ಸ್ ಅನ್ನ ತೆಗೆದುಕೊಂಡು ನೀವು ಇಷ್ಟೇ ಎಲ್ಲ ಇನ್ನೂ ಪಾಯಿಂಟ್ಸ್ ಅನ್ನ ಮಾಡ್ಬೋದು. ಸೊ ಪಾಯಿಂಟ್ಸ್ ಅನ್ನ ಮಾಡಿ ನೀವು ಎಕ್ಸ್ ಅಕ್ಷ ವೈ ಅಕ್ಷದಲ್ಲಿ ಈ ರೀತಿ ಮಾರ್ಕ್ ಮಾಡಿದ್ರೆ you will get three marks. Next, ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಸೊ ಇಲ್ಲಿ ಪ್ರಮೇಯವನ್ನ ಕೊಟ್ಟಿದ್ದಾರೆ ಮಕ್ಕಳು, ಆಲ್ರೆಡಿ ಪ್ರಮೇಯ ಗೊತ್ತಿರೋದ್ರಿಂದ ಸೊ ಡೈರೆಕ್ಟ್ ಆಗಿ ನಾನು ನಿಮಗೆ ಮುಂದಕ್ಕೆ ಹೋಗ್ತಾ ಇದ್ದೀನಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾರೆ, it's very easy. ಮೂವತ್ಮೂರನೇ ಪ್ರಶ್ನೆ, ಸಮಬಾಹು ತ್ರಿಭುಜದಲ್ಲಿರುವಂತಹ ಸೂಚನಾ ಫಲಕದ ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಪಿ ಕೊಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಎಸ್ ಕಂಡುಹಿಡಿಬೋದು, ಒನ್ ಏಯ್ಟಿ ಬೈ ಟೂ ಮಾಡಿದ್ರೆ ನೈಂಟಿ ಬರುತ್ತೆ. ಸೊ ಎಸ್ ಗೊತ್ತಾಯ್ತು. ಹಾಗಾಗಿ ಇದೊಂದು ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಪ್ರತಿಯೊಂದು ಬಾಹು ಅರವತ್ತು ಮೀಟರ್, ಯಾಕೆಂದ್ರೆ ಸಮಬಾಹು ತ್ರಿಭುಜದಲ್ಲಿ ಎಲ್ಲಾ ಬಾಹುಗಳು ಸಮ. ಓಕೆನಾ? ಸೊ ಈಗ ಎರಾನ್ಸ್ ಸೂತ್ರವನ್ನು ಬಳಸಿದ್ರೆ root of S into S minus A into S minus B into S minus C. So ninety into ninety minus sixty, ಮೂರಕ್ಕೂ ಅದೇ ಥರ ಮಾಡಿದ್ರೆ ninety into thirty into thirty into thirty ಬರುತ್ತೆ. ಸೊ ಹಾಗಾಗಿ nine hundred into root three centimetre square ಬರುತ್ತೆ. ಇದಿಷ್ಟು ಮೂರು ಅಂಕದ ಪ್ರಶ್ನೆಗಳು. ತದನಂತರ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರ್ತವೆ. ಸೊ ಈ ಚಿತ್ರ ಅಂತೂ, ಈ ಒಂದು ಕನ್ಸ್ಟ್ರಕ್ಷನ್ ಅಂತೂ ಪಕ್ಕಾ ಇರುತ್ತೆ ಮಕ್ಕಳ. ಕೋನ ಬಿ ಅರವತ್ತು ಡಿಗ್ರಿ, ಕೋನ ಸಿ ನಲವತ್ತೈದು ಡಿಗ್ರಿ ಇರುವಂತೆ A B plus B C plus C A equal to ಹನ್ನೊಂದು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎ ಬಿ ಸಿ ರಚಿಸಿ. ಫಸ್ಟ್ ನೀವೊಂದು ಪಿ ಕ್ಯೂ ಹನ್ನೊಂದು ಸೆಂಟಿಮೀಟರ್ ಅನ್ನು ರಚಿಸ್ಕೊಳ್ಳಿ. ಇಲ್ಲಿ ನಿಮಗೆ ಆಲ್ರೆಡಿ ನಿಮಗೆ ಕೋನಾರ್ಧಕವನ್ನು ರಚಿಸ್ಲಿಕ್ಕೆ ಗೊತ್ತಿದೆ. ಕಾಂಪಸ್ ಕೈವಾರವನ್ನು ಬಳಸ್ಕೊಂಡು ನೀವು ಫಸ್ಟ್ ಅರವತ್ತು ಡಿಗ್ರಿಯನ್ನ ಬ ಮಾಡಿ ಅದರ ಕೋನಾರ್ಧಕ ಮೂವತ್ತು ಡಿಗ್ರಿಯನ್ನ ನೀವು ಮಾಡಬೇಕು. ಆ ಲೈನನ್ನು ನೀವು ಇಲ್ಲಿಗೆ ಜಾಯಿನ್ ಮಾಡಿ. ಅದೇ ರೀತಿ ಇಲ್ಲಿ ತೊಂಬತ್ತು ಡಿಗ್ರಿಯನ್ನ ಮಾಡಿ ತದನಂತರ ನೀವು ನಲವತ್ತೈದು ಡಿಗ್ರಿಯನ್ನ ರಚಿಸಬೇಕು. ಆಮೇಲೆ ಅದರ ಮಧ್ಯಭಾಗವನ್ನು ನೀವು ಕೋನಾರ್ಧಕ ಮಾಡಿ ಅವನ್ನ ಸೇರಿಸಿ ನಂತರ ನಂತರ ಎ ಕ್ಯೂಗೆ ನೀವು ಏನ್ ಮಾಡಬೇಕು, ಲಂಬಾರ್ಧಕ ರಚಿಸಬೇಕು. ಅದೇ ರೀತಿ ಪಿ ಕ್ಯೂಗೆ ಲಂಬಾರ್ಧಕ ರಚಿಸಿ ಅವುಗಳನ್ನ ಇಲ್ಲಿಗೆ ಜಾಯಿನ್ ಮಾಡಿದ್ರೆ ನಮಗೆ ಸಂಪೂರ್ಣವಾಗಿ ಎ ಬಿ ಸಿ ಡಿ ಈ ಒಂದು ತ್ರಿಭುಜ ಹನ್ನೊಂದು ಸೆಂಟಿಮೀಟರ್ ಇರೋದು ಸಿಗುತ್ತೆ. ಮತ್ತೆ ಇದು ಅರವತ್ತು ಡಿಗ್ರಿ ಇರುತ್ತೆ, ಇದು ನಲವತ್ತೈದು ಡಿಗ್ರಿ ಇರುತ್ತೆ.
ಮೂವತ್ತನೇ ಮೂವತ್ತೈದನೇ ಪ್ರಶ್ನೆ, ಸಮಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರ್ತದೆ. ಸೊ ಇಲ್ಲೂ ಸಹ ಒಂದು ಪ್ರಮೇಯವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಆ ಪ್ರಮೇಯವನ್ನ ನಾನು ಡಿಸ್ಪ್ಲೇ ಮಾಡ್ತಿದ್ದೀನಿ, ನೀವು ಬೇಕಾದ್ರೆ ಕಾಪಿ ಮಾಡ್ಕೊಳ್ಳಿ ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಮಾರ್ಕ್ ಮಾಡಿಕೊಂಡು ಅಭ್ಯಾಸವನ್ನ ಮಾಡ್ಕೊಬಹುದು. ಮೂವತ್ತಾರನೇ ಪ್ರಶ್ನೆ, ಇಪ್ಪತ್ತು ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿ ಇಪ್ಪತ್ತೈದು ಅಂಕಗಳಿಗೆ ನಡೆಸಿದಂತಹ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಬಳಸ್ಕೊಂಡು ಒಂದು ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಯನ್ನ ತಯಾರಿಸಬೇಕು. ಸೊ ಅಲ್ಲಿ ಕೊಟ್ಟಿದ್ದಾರೆ ಹತ್ತಕ್ಕಿಂತ ಹತ್ತು ಮತ್ತು ಹತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದವರ ಸಂಖ್ಯೆ ಎಷ್ಟು ಮತ್ತು ಹತ್ತು ಇಪ್ಪತ್ತು ಇಪ್ಪತ್ತೈದರ ವರ್ ಆವೃತ್ತಿ ಎಷ್ಟು. ಸೊ ಇಲ್ಲಿ ವರ್ಗಾಂತರ ಅವ್ರು ಕೊಟ್ಟಿದ್ದಾರೆ ಝೀರೋ ಟು ಫೈವ್ ಅವರೇ ಕೊಟ್ಟಿದ್ದಾರೆ, ಈ ಥರನೇ ತಗೊಳ್ಳಿ ಅಂತ. Five to ten, ten to fifty, twenty twenty five to twenty to twenty five ಇಷ್ಟು ಬರ್ಕೊಂಡು ಅವರು ತಗೊಂಡಿರೋ ಮಾರ್ಕ್ಸ್ಗಳನ್ನ ಕರೆಕ್ಟಾಗಿ ಇಲ್ಲಿ ಹಾಕೊಳ್ಳಿ. ಸೊ ಹಾಗಾಗಿ ಐದರ ಕೆಳಗಡೆ ಇರೋರು ಒಬ್ಬರು ಇಲ್ಲ, ಐದರಿಂದ ಹತ್ತರವರೆಗೆ ಇರೋರು ಆರು ಮಂದಿ ಇದ್ದಾರೆ, ಹತ್ತರಿಂದ ಹದಿನೈದು ಅಂಕ ಗಳಿಸಿರೋರು ಆರು ಮಂದಿ. ಈ ರೀತಿ ಎಲ್ಲವನ್ನ ಬರ್ಕೊಳ್ಳಿ. ಹತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿರೋರು ಎಷ್ಟಿದ್ದಾರೆ? ಹದಿನಾಲ್ಕು ಮಂದಿ ಇದ್ದಾರೆ. ಇಪ್ಪತ್ತು ಮತ್ತು ಇಪ್ಪತ್ತೈದರ ವರ್ಗಾಂತರದ ಆವೃತ್ತಿಯಲ್ಲಿರೋರು ಮೂರು ಮಂದಿ. ಸೊ ಹಾಗಾಗಿ ಈಸಿಯಾಗಿ ನೀವು ಅಂಕವನ್ನು ಈ ಒಂದು ಪ್ರಶ್ನೆಯಲ್ಲಿ ಗಳಿಸ್ಬೋದು. ಮೂವತ್ತೆಂಟನೇ ಪ್ರಶ್ನೆ, ಬಹುಪದೋಕ್ತಿ ಎಕ್ಸ್ ಘಾತ ನಾಲ್ಕು plus x cube minus two x square plus x plus one ಮೈ ಇದನ್ನು ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿ ಬರುವ ಶೇಷವನ್ನ ಶೇಷ ಪ್ರಮೇಯದಿಂದ ತಿಳಿಸಿ. ಸೊ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. So I am not going to explain. So ಇದನ್ನ ಹಾಗೇನೆ ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಬೇಕಾದರೆ ಕಾಪಿ ಮಾಡ್ಕೊಳ್ಳಿ. ಇನ್ನೊಂದು ಬಾರಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಇದು ತುಂಬಾನೇ ಈಸಿ ಇದೆ. ಆ್ಯಂಡ್ the last main ಮೂವತ್ತೆಂಟನೇ ಪ್ರಶ್ನೆ, ಹದಿನೈದು ಸೆಂಟಿಮೀಟರ್ ಇರುವ ಒಂದು ನೇರ ವೃತ್ತ ಪಾದ ಸಿಲಿಂಡರ್ ಆಕಾರದ ಹಣ್ಣಿನ ರಸದ ಕ್ಯಾನ್ನ ಪಾದದ ಪರಿಧಿ ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಹಾಗೆಯೇ ಆರು ಸೆಂಟಿಮೀಟರ್ ಉದ್ದ, ನಾಲ್ಕು ಸೆಂಟಿಮೀಟರ್ ಅಗಲ ಮತ್ತು ಹತ್ತು ಸೆಂಟಿಮೀಟರ್ ಎತ್ತರವಿರುವ ಒಂದು ಆಯತ ಘನಾಕೃತಿಯ ಹಣ್ಣಿನ ರಸದ ಕ್ಯಾನ್ ಇದೆ. ಇವೆರಡರಲ್ಲಿ ಹೆಚ್ಚಿನ ಹಣ್ಣಿನ ರಸ ಹಿಡಿಯುವ ಕ್ಯಾನ್ ಯಾವುದು ಮತ್ತೆ ಗಾತ್ರದ ವ್ಯತ್ಯಾಸ ಎಷ್ಟಿದೆ ತಿಳಿಸಿ. ಸೊ ಅವರು ಪರಿಧಿಯ ಇದನ್ನ ಕೊಟ್ಟಿದ್ದ. ಸೊ ವೃತ್ತ ಪರಿಧಿ ಎಷ್ಟು? Two pi r. So two into twenty two by seven into r. So r ಕಂಡುಹಿಡಿಬೇಕಾಗಿರೋದ್ರಿಂದ R seven centimetre ಬರುತ್ತೆ. ಸೊ ಈಗ ನೇರ ಪಾದ ಸಿಲಿಂಡರ್ನ ಘನಫಲ ಕಂಡುಹಿಡಿಯಲಿಕ್ಕೆ ಸೂತ್ರ pi r square h. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎರಡು ಸಾವಿರದ ಮುನ್ನೂರ ಹತ್ತು ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಅದೇ ರೀತಿ ಆಯತ ಘನಫಲ ಏನು? L into B into H. So two forty centimetre cube ಬರುತ್ತೆ. ಹಾಗಾಗಿ ಒಂದು ಮತ್ತು ಎರಡರಿಂದ ಸಿಲಿಂಡರಿನ ಆಕಾರದ ಕ್ಯಾನ್ನಲ್ಲಿ ಹೆಚ್ಚು ಹಣ್ಣಿನ ರಸ ಹಿಡಿಯುತ್ತದೆ ಅನ್ನೋದನ್ನು ನಾವು ತಿಳ್ಕೊಬೋದು. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಲ್ಲ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಹಲವಾರು ಅಭ್ಯಾಸ ಪತ್ರಿಕೆಗಳನ್ನು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಅದು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.